ಮಾಡಿದ್ದಾರೆ. ಬೇರೆ ಆ, ಕತೆ, ಅವ್ರ ಸ್ಟೋರಿ ಟೆಲ್ಲಿಂಗು ಈಗ ನಾವು ಯೂಶ್ವಲಿ ನೋಡ್ತೀವಲ್ಲ ಬೇರೆ ಸಿನಿಮಾಗಳಲ್ಲಿ, ಆ ಥರದ್ದಲ್ಲ ಇದು. ನಿಮ್ಮ ಮನಸ್ಸಿಗೆ ನಾಟತ್ತೆ, ತಟ್ಟತ್ತೆ ಆ್ಯಂಡ್ ನೀವು ಅದು ಆ ಕ್ಯಾರೆಕ್ಟರ್ಗಳ ಜೊತೆ ಫೀಲ್ ಮಾಡ್ತೀರಿ, both the characters. And Kajal ಅವರು ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅವರು ತುಂಬ ಎತ್ತರಕ್ಕೆ ಬೆಳಿಬೇಕು. ಅವರು ನಾವೆಲ್ಲರೂ ಇನ್ನೂ ಹೆಚ್ಚಾಗಿ ಯೂಸ್ ಮಾಡ್ಕೋಬೇಕು ಈ ಇಂಡಸ್ಟ್ರೀಲಿ ಅಂತ ಅನ್ಸುತ್ತೆ ನನಗೆ. ಕಂಗ್ರ್ಯಾಚುಲೇಷನ್ ಮಹೇಶ್ ಅವ್ರಿಗೆ. Okay, thank you, thank you so much.
Sensitive ಮತ್ತೆ ಇಮೋಷನಲ್ ಕಂಟೆಂಟ್ ಇಟ್ಕೊಂಡು ಮಹೇಶ್ ಅವ್ರು ಸಿನಿಮಾ ಮಾಡಿದ್ದಾರೆ. ಆ, ತುಂಬಾ ಇಮೋಷನಲಿ ಕನೆಕ್ಟ್ ಆದ ಸಿನಿಮಾಗೆ ಬಹಳ ಖುಷಿ ಆಯ್ತು. ಯಾಕಂದ್ರೆ ರೆಗ್ಯುಲರ್ ಪ್ಯಾಟರ್ನ್ ಸಿನಿಮಾಗಿಂತ ಡಿಫ್ರೆಂಟ್ ಆಗಿದೆ. ಸೊ ಡಾಕ್ಟರ್ ಅವ್ರು ಹೇಳಿದ್ರು ಈ ಸಿನಿಮಾಗೆ ಅವಾರ್ಡ್ ಗ್ಯಾರಂಟಿ ಅಂತ. ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ.
Thank you, thank you so much.
And ನಿಮ್ ಕರೇಜ್ಗೆ, ನಿಮ್ ಧೈರ್ಯನ ಮೆಚ್ಚಲೇಬೇಕು. ಈ ಸಬ್ಜೆಕ್ಟ್ ಇಟ್ಕೊಂಡು ಮಾಡಿದಿರಲ್ಲ, ಎಲ್ಲ Film ಮೇಕರ್ಸ್ಗೂ ಅದು ಪಾಸಿಬಿಲಿಟಿ ಇಲ್ಲ ಮಾಡೋದು. ಸೊ ಅದನ್ನ ಇಟ್ಕೊಂಡು ನೀವು ಮಾಡಿ ಆಕ್ಟ್ ಕೂಡ ಮಾಡಿದ್ದೀರಾ. ಆ, ಒಳ್ಳೇದಾಗ್ಲಿ. ಎಲ್ಲರೂ ದಯವಿಟ್ಟು ಬಂದು ಸಿನಿಮಾ ಮಂದಿರದಲ್ಲಿ ಈ ಸಿನಿಮಾನ ನೋಡಿ ಎಂಜಾಯ್ ಮಾಡ್ತೀರಾ. ಹಾಗೆ ಕಾಜಲ್ ಅವರು ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ, ತುಂಬಾ ಚೆನ್ನಾಗಿ ಕಾಣ್ತಾರೆ. So great future, congrats and all the best.
I think ಒಂದು ಹ್ಯೂಜ್ ರಿಸ್ಕ್ ತಗೊಂಡು ಒಂದು ಒಳ್ಳೆ ಮೆಸೇಜ್ನ ಸೊಸೈಟಿಗೆ ಕೊಟ್ಟಿದ್ದೀರಾ. ಆ್ಯಂಡ್ ನೀವು ಆ್ಯಕ್ಟ್ ಮಾಡಿರೋದು ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದೀರಾ. ಆ್ಯಂಡ್ ಅಫ್ಕೋರ್ಸ್ ನಾವು we are no one to comment your experience as a director. ನಾವು ನೋಡಿದ್ವಿ, ಇವಾಗ as an actor and producer ಕೂಡ. ಆ್ಯಂಡ್ ಒಂದು ಒಳ್ಳೆ ಸಬ್ಜೆಕ್ಟ್, ಒಂದು ಸೆನ್ಸಿಟಿವ್ ಸಬ್ಜೆಕ್ಟ್ನ ನೀಟಾಗಿ ಎಳೆದು ನಮಗೆ ಏನು ಮೆಸೇಜ್ ತಲುಪಬೇಕು ಅದನ್ನ ತಲುಪಿಸಿದ್ದೀರಾ ಸೊಸೈಟಿಗೆ ಅಂತ ಅನ್ಕೋತೀನಿ. And all the very best. ಅವರು ಮೇಡಮ್ ಹೇಳ್ತಿದ್ರು, ತುಂಬಾನೇ ಅವಾರ್ಡ್ಸ್ ಬರಲಿ ನಿಮಗೆ ಈ ಸಿನಿಮಾಗೆ. ಆ್ಯಂಡ್ ಕಾಜಲ್ ತುಂಬಾ ಕ್ಯೂಟಾಗಿ ಕಾಣಿಸ್ತಾಳೆ, ಅದ್ಭುತವಾದ performance. I have to say, ನಾನು ತುಂಬಾ ಎಮೋಷನಲ್ ಆಗ್ಬಿಟ್ಟೆ. Very close friend of mine, she has my heart. Yeah, and ತುಂಬಾನೇ ಇಷ್ಟ ಆಯ್ತು. I think ಅವಳ ಕಣ್ಗಳಲ್ಲೇ ಎಲ್ಲ ಮಾತಾಡ್ಬಿಟ್ಟಿದ್ದಾಳೆ and she deserves lot more. All the very best. ಇಡೀ ತಂಡಕ್ಕೆ ಆಲ್ the very best ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ ಸಿನಿಮಾ ನೋಡ್ಕೊಂಡು ಬಂದೆ. ಆ್ಯಂಡ್ ನಾನು ಮಹೇಶ್ ಅವ್ರನ್ನ almost four years back meet ಮಾಡಿದ್ದು ಒಂದು interview ಅಲ್ಲಿ. ಅವರು ಇದ್ರ ಬಗ್ಗೆ ಹೇಳ್ತಿದ್ರು ಕೂಡ. ಆ, ಒಂದು ತುಂಬಾ ಸೆನ್ಸಿಟಿವ್ ಆಗಿರುವಂತ ವಿಷಯನ ತುಂಬಾ ಆ, ಏನೋ ಮುತುವರ್ಜಿಯಾಗಿ ನೀವು ಅದನ್ನ ಕ್ರಾಫ್ಟ್ ಮಾಡಿದ್ದೀರಾ sir. All the very best and congratulations. ಸಕ್ಕತ್ತಾಗಿದೆ ಸಿನಿಮಾ. ಅಂದ್ರೆ ಒಂದು ಫೀಲ್ ಗುಡ್ ಸಿನಿಮಾ. ಎಲ್ಲರೂ ಇದನ್ನ ನೋಡ್ಬೇಕಾಗಿರುವಂತ ಸಿನಿಮಾ. ಸೊ ಅದಾದ್ಮೇಲೆ ಕಾಜಲ್ ಸಕ್ಕತ್ತಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಆ, ಸ- ತೇಜು ಹೇಳ್ದಂಗೆ ಕಣ್ಣಲ್ಲೇ ಅದನ್ನ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಪ್ರತಿಯೊಬ್ರು ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಮ್ಯೂಸಿಕ್ ಕೂಡ ತುಂಬಾ ಸೂದಿಂಗ್ ಆಗಿದೆ. I wish you all the very best and congratulations also. ಈ ಸಿನಿಮಾ ಎಲ್ಲರೂ ನೋಡ್ಬೇಕು, ಥಿಯೇಟ್ರಲ್ಲೇ ನೋಡ್ಬೇಕು. ಇಂಥ ಕಾಂಟೆಂಟ್ಸ್ ತಿರ್ಗಾ ಆಚೆ ಕಡೆ ಬರಬೇಕು ಅಂತ ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ಕೋತೀನಿ. Thank you so much.
ನಮಸ್ಕಾರ, ನಾನು ಪ್ರತಾಪ್ ನಾರಾಯಣ್. ಹಾಗೆ ಗೊತ್ತಿಲ್ಲ ನನ್ಗೆ ಏನು ಮಾತಾಡಬೇಕು ಅಂತ. ಇದು ಈ ಸಿನಿಮಾ ಬಂದು it's more of emotion to me, because Mahesh ನನಗೆ ಸುಮಾರು ವರ್ಷದಿಂದ ಪರಿಚಯ. ಅವ್ನ ಪರಿಚಯ ಅಂತ ನಾನು ಈ ವಿಷಯ ಹೇಳ್ತಿಲ್ಲ. ಸೊ ನಾವು ಹೀಗೆ ಒಂದ್ಸರಿ ಡಿಸ್ಕಸ್ ಮಾಡ್ತಿರ್ಬೇಕಂದ್ರೆ ವಿಟಿಲ್ಯಾಗೋ ಬಗ್ಗೆ ನಾವು ಮಾತಾಡ್ತಿದ್ರಿ. ಅವಾಗ ನಾನು ಮಹೇಶ್ಗೆ ಒಂದು ಮಾತು ಹೇಳಿದ್ದೆ, ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಣ, ಒಂದು ಶಾರ್ಟ್ Movie ಮಾಡೋಣ ಅಂತ. ನೆಕ್ಸ್ಟ್ ಸೀನ್ ಕಟ್ ಮಾಡಿ ಇದು ಮಾಡಿದ್ರೆ he'll come up with a story, ಈ ಥರ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ. ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಆ್ಯಂಡ್ ಸಿನಿಮಾ ನೋಡಿದಾಗ ನನಗೆ I don't know ನಾನು ಎಷ್ಟು ಎಮೋಷ್ನಲ್ ಆದಂದರೆ ಸಿಕ್ಕಾಪಟ್ಟೆ ಸೀನಲ್ಲಿ ಮಹೇಶ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಕಾಜಲ್ ಅವರು, you are amazing. And ಇವ್ರ ಅತ್ತೆ ಪಾತ್ರ ಯಾರು ಮಾಡಿದ್ರು, ನಮ್ಮ ಮಹೇಶ್ ಅವ್ರ ಅತ್ತೆ, ಆಮೇಲೆ ಅವ್ರ ತಾಯಿ, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡವ್ರೆ. ಸೊ ಇಲ್ಲಿ ಒಂದು ಕಂಪ್ಲೀಟ್ ಒಂದು ಮೆಸೇಜ್ ಕೂಡ ಕೊಡ್ತಾ ಇದೀವಿ ಸಿನಿಮಾಲಿ. ಏನಂದ್ರೆ ವಿಟಿಲ್ಯಾಗೋ ಅನ್ನೋದು it's not something ಏನೋ ಯಾರಿಗೂ ತೊಂದರೆ ಕೊಡುವಂಥ ಇದಲ್ಲ, ಅದು ಜಸ್ಟ್ ಒಂದು how do I say ಅದು ಡಿಫಿಷಿಯನ್ಸಿಯಾ ಡಿಫಿಷಿಯನ್ಸಿ. ಸೊ ಎಲ್ಲರೂ ಇಂಥ ಸಿನಿಮಾನ ಪ್ರಮೋಟ್ ಮಾಡಿ, ಆ, ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ ಆ್ಯಂಡ್ ಎಲ್ಲರೂ ತಿಳ್ಕೊಬೇಕಾದಂಥ ಒಂದು cinema. I mean it's awareness to everyone and I am so happy to Mahesh, I am really happy and you done a great job. And ದಯವಿಟ್ಟು ಎಲ್ಲ ಈ ಸಿನಿಮಾನ ಆದಷ್ಟು ಪ್ರಮೋಟ್ ಮಾಡಿ, ಆ, ನಿಮ್ಮ ಸಪೋರ್ಟ್ ತುಂಬಾ ಮ್ಯಾಟ್ರ್ ಆಗುತ್ತೆ. Thank
ಈ ಸಿನಿಮಾದ ಕಥೆ ನನಗೆ ಹೇಳಿದ್ದಕ್ಕಿಂತಲೂ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಎಷ್ಟೋ ಸೆನ್ಸಿಟಿವ್ ವಿಷಯಗಳನ್ನು ತುಂಬ ಈಸಿಯಾಗಿ, ತುಂಬ ಸುಲಲಿತವಾಗಿ ಹ್ಯಾಂಡಲ್ ಮಾಡಿ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಒಂದು ಕ್ಷಣನೂ ಬೋರ್ ಆಗೋದಿಲ್ಲ. ಆ, ಪ್ರತಿಯೊಂದು ಪಾತ್ರನೂ ಅವರು ಬರೆದ ಕ್ಯಾರೆಕ್ಟರ್ ಗ್ರಾಫಲ್ಲಿ ಹೋಗುತ್ತೆ. ಅದು ನಗು ಉಕ್ಕಿಸಬೇಕಾದಾಗ ನಗು ಉಕ್ಕಿಸುತ್ತೆ, ಆ, ದುಃಖ ಪಡಬೇಕಾದಾಗ ನಿಮ್ಮ ಕಣ್ಣಲ್ಲಿ ನೀರು ತರಿಸುತ್ತೆ. ಇದು ಎಲ್ಲವನ್ನೂ ತುಂಬ ಸುಂದರವಾಗಿ ಮಿಶ್ರಣ ಮಾಡಿ, ಯೂಶುವಲ್ ಮಸಾಲೆಗಳಿಲ್ಲದೆ ಒಳ್ಳೆ ಕಥೆಯನ್ನ ಮಹೇಶ್ ಗೌಡ ಅವರು ಹೇಳಿದ್ದಾರೆ. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡಿ.
ಕಾಜಲ್
ಮೇಡಮ್ ಇಲ್ಲೂ ಲೆಫ್ಟ್ ಪ್ರೊಫೈಲ್ ಕೇಳ್ತಾ ಇದ್ದಾರೆ.
ತುಂಬ ತುಂಬ ದಿನಗಳ ಮೇಲೆ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ. ನಾವೆಲ್ಲರೂ ಸಿನಿಮಾ ರಂಗದಲ್ಲಿರೋರು ಎಲ್ಲರೂ ಹೇಳೋದೇನಂದ್ರೆ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಬೇಕು ಗುರು, ಯಾವುದು ಬರ್ತಾ ಇಲ್ವಲ್ಲ ಅಂತ. ಸುಮಾರು ದೊಡ್ಡ ದೊಡ್ಡ ಸಿನಿಮಾಗಳು ನೋಡ್ತೀವಿ, ಅದು ಯಾವ ಮಟ್ಟದಲ್ಲಿ ಖರ್ಚು ಮಾಡಿ ಮಾಡಿರ್ತಾರೆ. ಇಲ್ಲಿ ಭಾಳ ಸಿಂಪಲಾಗಿ ಒಂದು ಬ್ಯೂಟಿಫುಲ್ ಲೈನ್ ಇಟ್ಕೊಂಡು ನಮ್ಮ ಮಹೇಶ್ ಗೌಡರು ತುಂಬ ಅದ್ಭುತವಾಗಿ ತುಂಬ ನೀಟಾಗಿರುವಂಥ ಒಂದು ಸಿನಿಮಾನ ನಮ್ಗೆ ತೋರಿಸಿದ್ದಾರೆ. I should be saying thanks. ತುಂಬ ಒಳ್ಳೆಯ ಸಿನಿಮಾ. ಜೀವನದಲ್ಲಿ ಒಂದು ಒಂದು ಚರ್ಮದ ಒಂದು ಡಿಫಿಷಿಯನ್ಸಿ ಇಟ್ಕೊಂಡು ಮನುಷ್ಯ ಯಾ ಏನೇನೇನೆಲ್ಲ ನೋಡೋಕ್ಕೆ ಸಾಧ್ಯ ಇದೆಯೋ ಅದ್ರ ಮಧ್ಯದಲ್ಲಿ ಒಂದು ಒಂದು ಒಳ್ಳೆ ಲವ್ ಸ್ಟೋರಿ, ಸಮಾಜ ಅವನನ್ನು ಯಾವ ಲೆವೆಲಿಗೆ ನೋಡುತ್ತೆ ಅನ್ನೋದನ್ನು ತುಂಬ ನೀಟಾಗಿ ತೋರಿಸಿದ್ದಾರೆ. ಅದರಲ್ಲೂ ನಮ್ಮ ಆ, ಸುತ್ತಮುತ್ತ ನಮ್ಮ ಜೊತೆಲಿರೋರೇ ನಮ್ಮನ್ನು ಯಾವ ಥರ ಟ್ರೀಟ್ ಮಾಡ್ತಾರೆ ಅಂತ ತುಂಬ ನೀಟಾಗಿ ಬಿಡಿಸಿ ಹೇಳಿದ್ದಾರೆ ಈ ಸಿನಿಮಾನಲ್ಲಿ. ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಮಹೇಶ್ ಅವರು. ಬಟ್ ಅದ್ರ ಜೊತೆ ಜೊತೆಗೇ ನಮ್ಮ ಹೀರೋಯಿನ್ನು ಕಾಜಲ್ಲು, ಪೆಪೆ ಆಯಿತು, ಇವಾಗ ಮ್ಯಾಂಗೋ ಪಚ್ಚ ಮಾಡ್ತಾ ಇದ್ದೀವಿ. ಅದರಲ್ಲಿರುವಂಥ ಕ್ಯಾರೆಕ್ಟರ್ಗಳು ನೋಡೋದಕ್ಕೂ ಈ ಸಿನಿಮಾದಲ್ಲಿ ಕಾಜಲ್ನ ನೋಡೋದಕ್ಕೂ ಅಜಗಜಾಂತರ ವ್ಯತ್ಯಾಸ. ತುಂಬ ಮೆಚ್ಯೂರ್ಡ್ ಆಗಿ, ತುಂಬ responsibly she is acted very nice. ಪ್ರತಿಯೊಬ್ಬರೂ ಈ ಸಿನಿಮಾದಲ್ಲಿರುವಂಥ ಎಲ್ಲ ಕ್ಯಾರೆಕ್ಟರ್ಗಳು ಅವ್ರವ್ರ ಕ್ಯಾರೆಕ್ಟರ್ಗೆ ಜೀವ ತುಂಬಿದ್ದಾರೆ. Must watchable cinema. ಇತ್ತೀಚೆಗೆ ಬಂದಿರೋ ಎಲ್ಲ ಸಿನಿಮಾಗಳಲ್ಲಿ ಇದು ಒಂದು ಒಳ್ಳೆ ಮೆಸೇಜ್ ಕೊಡುವಂಥ ಒಂದು ಸಿನಿಮಾ ಅಂತ ಹೇಳ್ತೀನಿ. ನಾನು ಪರ್ಸ್ನಲಾಗಿ ಟೆನ್ನಿಗೆ ನೈನ್ ಕೊಡ್ತೀನಿ ಈ ಸಿನಿಮಾಗೆ. ಬಟ್ don't ever think ಸುಮ್ಮನೆ ಹೀರೋ ಹೀರೋಯಿನ್ ನೋಡಿದ ತಕ್ಷಣ ಒಂದು ಸಾಂಗ್ ಬರೋದು, ಒಂದು ಹುಡುಗನ ನೋಡಿದ ತಕ್ಷಣ ಹೋಗಿ ಫೈಟ್ ಮಾಡೋದು, ಈ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಇದೆ ಕೆಲವು ವಿಷಯಗಳು. ಆದರೆ ಅದನ್ನೆಲ್ಲ ತೆಗೆದು ಬಂದು ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ನೋಡಬೇಕು ಅನ್ನೋರಿಗೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. It's a beautiful cinema, everybody must watch cinema.
ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನೋಡೋದು ಹೇಳ್ಬೋದು. Because Mahesh ಸರ್ಗೆ ಅವ್ರ ಮಹಿರಾ ನೋಡಿದ್ದೆ, Mahira completely action oriented film. ಇದು ಆ್ಯಕ್ಷನ್ ಇರುತ್ತೆ ಅಂದ್ಕೊಂಡೆ, ಬಟ್ ಆ್ಯಕ್ಷನ್ ಎಲ್ಲೂ ತೋರಿಸಿಲ್ಲ. But very emotionally driven film and every portion ನಮಗೆ ಎಲ್ಲೂ ಬೋರ್ ಆಗಿಲ್ಲ ಸರ್. ಆನೆಸ್ಟ್ ಆಗಿ ಹೇಳ್ಬೇಕಂದ್ರೆ ಎಷ್ಟೋ ಕಡೆ ನೀವು ಮತ್ತು ಕಾಜಲ್ ಅವರು ಒಂದು ಕಾಂಪಿಟೇಷನಲ್ಲಿ ಆ್ಯಕ್ಟ್ ಮಾಡ್ದಂಗಿದೆ. Thank you, thank you. ನಿಜವಾದ ಒಂದು ತುಂಬ ಕಾಂಪಿಟೇಷನಲ್ಲಿ ಕಾಜಲ್ ಅವರು ಮತ್ತು ನೀವು ಮಾಡಿದ್ದೀರಾ. ಆ್ಯಂಡ್ ಅದು ಸ್ಕ್ರೀನ್ ಮೇಲೆ ಕಾಣುತ್ತೆ. ಆ ಒಂಥರ ಗಂಡ ಹೆಂಡತಿ ಸಂಸಾರ, ಫ್ಯಾಮಿಲಿ ಎಮೋಷನ್ಸ್, ಬಾಂಡೇಜ್ ಅಂತ ಹಿಡಿದು every element is very neatly managed. Dialogues ಇಂದ ಹಿಡಿದು ಕ್ಯಾಮರಾ ಮತ್ತು ಫ್ರೇಮ್ಸ್ ಇದೆಲ್ಲ ಅದು, ಬಟ್ ನಿಮ್ಮ dialogue delivery amazing. I wish the entire audience have to watch this kind of films and encourage ಈ ಥರ ಫಿಲ್ಮ್ಸ್ ಬಂದು ಬಂದಿದ್ದಕ್ಕೋಸ್ಕರ. ವಿಟಿಲಿಗೋ ಬಗ್ಗೆ ಸುಮಾರು ಜನ ಇದು ಮಾಡಿಲ್ಲ. ಆ, ಇದನ್ನ ನೀವು ಒಂದು ಸ್ಟ್ರಾಂಗ್ ಆಗಿ ತೊಗೊಂಡು ಮಾಡಿದ್ದೀರಾ. It is great guts to you sir. Thank you, thank you so much. All the very best. Thank you, thank you.
Thank you sir, thank you. ಎಲ್ರಿಗೂ ನಮಸ್ಕಾರ. ಇವಾಗಲೇ ನಮ್ಮ ಪ್ರೀಮಿಯರ್ ಶೋ ಆಯಿತು. ಎಲ್ರಿಗೆ ಇಷ್ಟ ಆಗಿದೆ. ಆ್ಯಂಡ್ ಯಾವ ಸೆನ್ಸಿಟಿವಿಟಿ ಜೊತೆ ನಾವು ಈ ಸಿನಿಮಾ ಮಾಡೋಕೆ ಹೊರಟಿದ್ದೀವಿ, ಅದು ಬಹುಶಃ ಎಲ್ರಿಗೂ ರೀಚ್ ಆಗಿದೆ. ಇಮೋಷನ್ಸ್ ಎಲ್ಲ ಕನೆಕ್ಟ್ ಆಗಿದೆ. ನಾವು ಏನು ಕೇಳ್ಕೊಬೋದಂದ್ರೆ, ಯಾರು ನಾಳೆಯಿಂದ ನೋಡ್ತಾರೆ ಈ ಸಿನಿಮಾನ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಸೊ ಪ್ಲೀಸ್ ನೀವು ನಿಮ್ಮ ಫ್ರೆಂಡ್ಸ್, ಫ್ಯಾಮ್ಲಿಗೆ ಹೇಳಿ, because ನಮ್ಮ ಸಿನಿಮಾಗೆ ವರ್ಡ್ ಆಫ್ ಮೌತ್ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್. ಒಂದು ಒಳ್ಳೆ ಕತೆ ವೇಸ್ಟ್ ಆಗಬಾರ್ದು, ಒಳ್ಳೆ ಸಿನಿಮಾ ವೇಸ್ಟ್ ಆಗಬಾರ್ದು. So and very unique subject. So ದಯವಿಟ್ಟು ಎಷ್ಟಾಗುತ್ತೆ ಅಷ್ಟು ಸ್ಪ್ರೆಡ್ ಮಾಡಿ. It will mean a lot to us. And Bilichukki Hallihakki, all all over to you guys ನಾವು. Thank you.
ಎಲ್ಲರಿಗೂ ನಮಸ್ಕಾರ. ಇವಾಗ ಮಹಿರಾ ಆದ್ಮೇಲಿಂದ ನೆಕ್ಸ್ಟ್ ಬರ್ತಾ ಇದ್ದಂಥ ಸಿನಿಮಾ ನಂದು ಬಿಳಿಚುಕ್ಕಿ ಹಳ್ಳಿಹಕ್ಕಿ. ನನಗೆ ಜ್ಞಾಪಕ ಇದೆ, ಮಹಿರಾ ಟೈಮಲ್ಲಿ ಕೂಡ ನೀವೆಷ್ಟು ಸಪೋರ್ಟ್ ಮಾಡಿದ್ರಿ, ಎಷ್ಟು ಚೆನ್ನಾಗಿ ಬರೆದಿದ್ರಿ, ವಿಮರ್ಶೆ ಮಾಡಿದ್ರಿ, ಒಂದು ಬೆನ್ ತಟ್ಟಿದ್ರಿ ಅಂತ. ಇವಾಗ ನಾನೇ ಪ್ರೊಡ್ಯೂಸರ್ ಆಗಿ, ಡೈರೆಕ್ಟರ್ ಆಗಿ, ಆ್ಯಕ್ಟರ್ ಆಗಿ ಈ ಸಿನಿಮಾ ಬಗ್ಗೆ ನಾನು ನಾನು ಹೆಚ್ಚಿಗೆ ಹೇಳಿದ್ರೆ ತಪ್ಪಾಗುತ್ತೆ. ಯಾಕಂದರೆ ನಾಲ್ಕು ವರ್ಷ ನಾವೇನು ಕಷ್ಟಪಟ್ವಿ ಅದು ಒಂದು ಕಡೆ ಆದರೆ, ನೆಕ್ಸ್ಟ್ ನಾಲ್ಕು ದಿನ ನಾವೇನು ಕಷ್ಟಪಡಬೇಕು ಸಿನಿಮಾ ಉಳಿಸ್ಕೊಳ್ಳೋದು ಅದೊಂದು ಕಡೆ ಇದೆ. ಸಿನಿಮಾನ ನಿಮ್ಮ ಮುಂದೆ ಇಟ್ಟಾಗಿದೆ, ಇನ್ನು ನಾನೇನು ಮಾಡೋಕ್ಕಾಗಲ್ಲ, ನಾನೇನು ಮಾಡೋಕ್ಕೆ ಅಂತ ಶಕ್ತಿನೂ ಇಲ್ಲ. ಶಕ್ತಿ ಏನಿದ್ರು ಇವಾಗ ನೀವು ಕೊಡುವಂಥ ಫೀಡ್ಬ್ಯಾಕ್, ನೀವು ಕೊಡುವಂಥ ಪ್ರೀತಿ, ನೀವು ನೀವು ಬರೆಯುವಂಥ ಮಾತುಗಳು, ಶಬ್ದಗಳು ಮಾತ್ರ ನಮ್ಮ ಕಿವಿಗೆ ತಟ್ಟಬೇಕು. ಸೊ ಜನತೆಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಇವಾಗ ನೀವೇ ದುಡ್ಡು ಹಾಕಿ ಮತ್ತೆ ಪ್ರೊಡ್ಯೂಸ್ ಮಾಡಿದ್ರು ನಾನು ಈ ಥರ ಸಿನಿಮಾ ಮಾಡೋಕ್ಕಾಗಲ್ಲ, ಮಾಡೋಂಥ ಶಕ್ತಿ ನನ್ನಲ್ಲೂ ಇಲ್ಲ. ಬಟ್ ಬೇರೆ ಥರ ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾ ಮಾಡೋ ಶಕ್ತಿ ನನಗೆ ಬರಬೇಕು ಅಂತ ಹೇಳಿದ್ರೆ ಈ ಸಿನಿಮಾ ಗೆಲ್ಲಬೇಕು. ಯಾಕಂದರೆ ಕನ್ನಡದಲ್ಲಿ ಫಸ್ಟ್ ಟೈಮ್ ಈ ಥರ ಒಂದು ಟಾಪಿಕ್ನ ನಾವು ತೊಗೊಬಂದಿದ್ದೀವಿ. ಅಫ್ಕೋರ್ಸ್ ಎಲ್ಲರೂ ಹೇಳ್ತಾ ಇದ್ದಾರೆ ತುಂಬ ಧೈರ್ಯ ಮಾಡಬೇಕು, ಧೈರ್ಯ ಮಾಡಬೇಕು ಅಂತ, ಅದು ನಾನು ಒಪ್ಕೊಳ್ತೀನಿ. ನನಗೆ ಎಲ್ಲಿಂದ ಈ ಧೈರ್ಯ ಬಂತು ನನಗೆ ಗೊತ್ತಿಲ್ಲ, ಬಟ್ ಧೈರ್ಯ ಮಾಡಿದ್ದೀವಿ, ತಂಡದ ಜೊತೇಲಿ ಧೈರ್ಯ ಮಾಡಿದ್ದೀವಿ, ಆ್ಯಕ್ಟರ್ಸ್ಗಳ ಜೊತೇಲಿ ಧೈರ್ಯ ಮಾಡಿದ್ದೀವಿ, ಪ್ರೊಡಕ್ಷನಲ್ಲಿ ಧೈರ್ಯ ಮಾಡಿದ್ದೀವಿ. ಈ ಥರ ಸಿನಿಮಾನ ಅದು ಈ ಥರ ಟೈಮಲ್ಲಿ ಟ್ವೆಂಟಿ ಟ್ವೆಂಟಿ ಫೈಯಲ್ಲಿ ನಮ್ಗೆ ಯಾವ ಥರ ಸಿನಿಮಾಗಳು ಬರ್ತಿದೆ ನಮ್ಗೆ ಗೊತ್ತಿದೆ. ಆ ಥರ ಟೈಮಲ್ಲಿ ಈ ಥರ ಸಿನಿಮಾ ತರೋಕ್ಕೂ ನಾವು ತುಂಬ ಧೈರ್ಯ ಮಾಡಿದ್ದೀವಿ. ಸೊ ಎಲ್ಲರೂ ಕೂಡ ಇವತ್ತವರೆಗೂ ಎಷ್ಟು ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡ್ಕೊ ಬಂದಿದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ review, ನಿಮ್ಮ ಕಾಮೆಂಟ್, ನಿಮ್ಮ ವರ್ಡ್ ಆಫ್ ಮೌತಿಂದನೇ ನಮ್ಮ ಕನ್ನಡ ಸಿನಿಮಾ ಗೆಲ್ಲೋದು. ಅದರಿಂದ ಉಳಿಸಿ ಬೆಳೆಸಿ ಅಂತ ಕೇಳ್ಕೊಳ್ಳಲ್ಲ, ದಯವಿಟ್ಟು ಸಿನಿಮಾಗೆ ಹೋಗಿ ನೋಡಿ, ನಿಮಗೆ ಇಷ್ಟ ಆಗೇ ಆಗುತ್ತೆ. ಯಾಕಂದ್ರೆ ನನಗೆ ಗೊತ್ತಿದೆ, we are all as a good team, we are all good film makers. ಒಂದು ಒಳ್ಳೆ ಸಿನಿಮಾ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಸೊ ನಾಳೆಯಿಂದ ನಿಮ್ಮ ಮುಂದೆ ಬಿಳಿಚುಕ್ಕಿ ಹಳ್ಳಿಹಕ್ಕಿ ಬರ್ತಿದೆ, ದಯವಿಟ್ಟು ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ.